ಪ್ರಧಾನಮಂತ್ರಿಗಳದ್ದು 75 ವರ್ಷ ಆಯಿತು, ಕೇಂದ್ರದಲ್ಲಿ ಆಡಳಿತ ಮಾಡ್ತಿದ್ದಾರೆ, 11 ವರ್ಷ ಆಯಿತು.
11 ವರ್ಷ.
ಏನು ಹೇಳ್ತಾರೆ?
ತುಂಬ ಒಳ್ಳೆ ಪ್ರಧಾನಿ ದೇಶಕ್ಕೆ. ಈ ರೀತಿ ಅಭಿವೃದ್ಧಿ ಕಾರ್ಯಗಳು ಮತ್ತು ಆರ್ಮಿಲಿ ಡಿಸಿಷನ್ ತಗೊಂಡಿರೋದು ತುಂಬ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ.
370, ಆರ್ಟಿಕಲ್ 370.
ಅವೆಲ್ಲನೂ 370 ಆರ್ಟಿಕಲು ಅವೆಲ್ಲ ದೇಶಕ್ಕೆ ರದ್ದು ಮಾಡಿ ಒಳ್ಳೆ ಜಮ್ಮು ಕಾಶ್ಮೀರದಲ್ಲಿ ಒಳ್ಳೆ ಪ್ರೈವೇಸಿಯಾಗಿ ಜನಗಳು ತಿರುಗಾಡುವಂಗೆ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಈಗ ಟೂರಿಸಮ್ಮು ತುಂಬ ಚೆನ್ನಾಗಿ ನಡೀತಿದೆ.
ಹ್ಞೂ
ದೇಶಕ್ಕೆ ಒಳ್ಳೆ ಪ್ರಧಾನಿ ದೇವರು ಇರಬೇಕು. ಇನ್ನೊಂದು 5 ವರ್ಷ ಆಡಳಿತ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಬಯಸ್ತೀವಿ.
ಏಜ್ ಏನು ಫ್ಯಾಕ್ಟರ್ ಆಗಲ್ಲ ಅಂತನ? 75 ವರ್ಷ ಆಯಿತು.
ಏಜ್ ಏನು ಫ್ಯಾಕ್ಟರ್ ಆಗಲ್ಲ ಸರ್, ಒಳ್ಳೆ ಆಡಳಿತ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ
ಒಳ್ಳೆ ಆಡಳಿತ ಕೊಟ್ಟ ಮೇಲೆ ಜನಗಳಿಗೆ ಆಡಳಿತ ಕೊಡೋದು ಮೇನು. ಏಜ್ ಫ್ಯಾಕ್ಟರ್ ಏನೂ ಬೇಕಾಗಿಲ್ಲ ಅನ್ಕೋತೀವಿ ನಾವು.
ಹ್ಞೂ ಹ್ಞೂ ಹಾಂ, ಇನ್ನು ಎಷ್ಟು ವರ್ಷ ಆಡಳಿತ ಮಾಡ್ಬೋದು?
ಇನ್ನೊಂದು 10 ವರ್ಷ ಮಾಡಿದ್ರು ದೇಶ ಅಭಿವೃದ್ಧಿ ಆಗುತ್ತೆ, GDPನೂ ಬರುತ್ತೆ.
ಹಾಂ ಹಾಂ
ಈಗ ಅಮೆರಿಕದಲ್ಲಿ ಈಗ 50% ಇದು ತೆರಿಗೆ ಇದು ಮಾಡಿದ್ದಾರೆ. ಯಾವುದಕ್ಕೂ ಇವರು ಅಂಜ್ತಾ ಇಲ್ಲ, ಹೆದರಿಕೆ ಇಲ್ದೇನೆ ಮುನ್ನಡೀತಿದ್ದಾರೆ.
ಹಾಂ ಹಾಂ ಅಂದರೆ ಹ್ಞೂ ಹ್ಞೂ ಬೇರೆ ಪ್ರಧಾನಮಂತ್ರಿಗಳಾದರೆ ಇವರಷ್ಟು ಕ್ಯಾಪಾಸಿಟಿ ಇರ್ತಿರ್ಲಿಲ್ಲ ಅಂತ.
ಅದೊಂದು ನಾವು ಹೇಳ್ಬೋದು ಸರ್.
ಈಗ ಮನಮೋಹನ್ ಸಿಂಗ್ ಇದ್ರು 10 ವರ್ಷ.
ಇಲ್ಲ ಇಲ್ಲ, ಮನಮೋಹನ್ ಸಿಂಗ್ ಇದ್ರು ಸರ್, ಆದ್ರೆ ಏನು ಪ್ರಯೋಜನ ಇರಲಿಲ್ಲ.
ಹಾಂ
ಅವರು ಬೇರೆ ಹ್ಯಾಂಡಲ್ ಇದ್ದಂಗೆ ಇದ್ರು ಅವರು.
ಹಾಂ ಹಾಂ
ಮೋದಿ ತರ ಫ್ರೀ ಹ್ಯಾಂಡ್ ಆಗಿ ಕೆಲಸ ಮಾಡೋರು ಈ ದೇಶದಲ್ಲಿ ಯಾರೂ ಇಲ್ಲ ಅನ್ಕೊಂಡು ನಮ್ಮ ಇಚ್ಛೆ.
ಅಲ್ಲ, ಇಲ್ಲಿ ತನಕ ಪ್ರಧಾನಮಂತ್ರಿಗಳು ಸುಮಾರು ಜನ ಬಂದು ಹೋಗಿದ್ದಾರೆ.
ಸುಮಾರು ಜನ ಬಂದಿದ್ದಾರೆ ಸರ್. ಈ ತರ ಅಭಿವೃದ್ಧಿ ಕಾರ್ಯಗಳು ಯಾವುದೂ ನಾವು ನಮ್ಮ ಏಜ್ ತಕ್ಕಂತೆ ನಾವು ನೋಡಿಲ್ಲ.
ಈ 11 ವರ್ಷದಲ್ಲಿ ಅಭಿವೃದ್ಧಿ ತುಂಬಾ ಆಗಿದೆಯಾ?
ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ ಸರ್, ತುಂಬಾ ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ, ತುಂಬಾ ಅಭಿವೃದ್ಧಿ.
ಹಾಂ ಹಾಂ ಅದರಿಂದ ಇವರೇ ಕಂಟಿನ್ಯೂ ಮಾಡಲಿ ಅಂತ.
ಇವರೇ ಕಂಟಿನ್ಯೂ ಮಾಡಲಿ ಅಂದ್ಬಿಟ್ಟು ನಮ್ಮ ಇಚ್ಛೆ ಸರ್.
ಹಾಂ, ಹೌದು. ನಮಸ್ಕಾರ.
ನಮಸ್ಕಾರ ಸರ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 11 ವರ್ಷ ಆಯಿತು ಆಡಳಿತ ಮಾಡ್ತಾ ಇದ್ದಾರೆ. ಏನ್ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿ ಮಾಡ್ತಾ ಇದ್ದಾರೆ,
75 ವರ್ಷ ಆಯ್ತು,
ಪರವಾಗಿಲ್ಲ. ಇನ್ನೂ ಒಂದು 5 ವರ್ಷ ಮಾಡ್ಬೋದು.
ಕೆಲಸ ಮಾಡ್ತಾರ?
ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ ಅಲ್ಲ, ಕಾಂಗ್ರೆಸ್ ಅವರು ಇದ್ರಲ್ಲ ಅಲ್ಲ ಕಳೆದ ಬಾರಿ, ಅವ್ರಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಾ ಇದಾರ ಅಥವಾ
ಫೌಂಡೇಶನ್ ಅವ್ರದ್ದೇನೆ, ಆದರೂ ಅದಕ್ಕಿಂತಲೂ ಇನ್ನೂ ಚೆನ್ನಾಗಿ ಕೆಲಸ ಆಯ್ತಾ ಅದು.
ಹಾ,
ಫೌಂಡೇಶನ್ ಅವ್ರದ್ದೇನೆ. ಕಾಂಗ್ರೆಸ್
ಅವರು ಫೌಂಡೇಶನ್ ಹಾಕೊಟ್ಟವ್ರೆ, ಇವ್ರು ಮುಂದುವರ್ಸ್ಕೊಂಡು ಹೋಯ್ತವ್ರ ಅಂತೀರ?
ಮನಮೋಹನ್ ಸಿಂಗ್ ಫೌಂಡೇಶನ್ ಮಾಡೋದ್ರಿಂದಲೇ ಅವೆಲ್ಲ
ಹಾ ಹಾ ಈಗ ಇವ್ರದ್ದು ಕೆಲಸ ನಡೀತಾ ಇದೆ.
ನಡೀತಾ ಇದೆ.
ಒಪ್ಕೊಂತೀರ? ಇರ್ಲಿ ಇನ್ನೊಂದಷ್ಟು ವರ್ಷ, ಅಥವಾ ಬದಲಾವಣೆ ಏನಾರು ಆಗ್ಬೇಕಾ?
ಇರಲಿ ಇರಲಿ, ಬದಲಾವಣೆ ಏನು ಬೇಡ, ನಡ್ಕೊ ಹೋಯ್ತದೆ.
ಹಾ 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 ರಾಹುಲ್ ಗಾಂಧಿ ಅವರು ಫೈಟ್ ಮಾಡ್ತಾ ಇದಾರಲ್ಲ, ನಮಗೂ ಚಾನ್ಸ್ ಕೊಡಿ ಒಂದು ಅಂತ.
ಸಿಕ್ಕಿದ್ರು ಮಾಡ್ತಾರೆ ಅವರು.
ಹ್ಮ್
ಜನಗಳ ತೀರ್ಪು ತಾನೆ ಅದು, ಜನಾಭಿಪ್ರಾಯ.
ಹ್ಮ್ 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 ಅವಕಾಶ ಸಿಕ್ಕಿದ್ರೆ ಮಾಡ್ಲಿ ಅಂತನಾ?
ಮಾಡಲಿ, ಏನು ಅವರೇ ಒಬ್ಬರೇ ಆಗಬೇಕು ಅಂತ ಏನಿಲ್ವಲ್ಲ,
ಹ್ಮ್ ಹ್ಮ್ ಕೆಲಸ ಮಾಡೋರು ಆಗ್ಬೇಕು ದೇಶಕ್ಕೆ.
ಕೆಲಸ ಮಾಡೋರು ಆಗಬೇಕು.
ಹಾ, ಒಂದು ಅವಕಾಶ ಸಿಕ್ಕಿದ್ರೆ ರಾಜೀವ್ ಗಾಂಧಿ ಮಾಡ್ತಾರ? ಕೆಪಾಸಿಟಿ ಇದೆಯಾ?
ಓ, ಈಗ ಕೊಟ್ಟು ನೋಡಿದಾಗ ತಾನೇ ಗೊತ್ತಾಗೋದು, ಕೊಡದೇ ಇದ್ದಾಗ ಏನಾಗ ಗೊತ್ತಾಯ್ತದೆ. ಈಗ ಅಪೋಸಿಷನ್ ಲೀಡರ್ ಆಗುವ ಸಮರ್ಥವಾಗಿ ಕೆಲಸ ಮಾಡ್ತಾವ್ರಲ್ಲ.
ಮಲ್ಲಿಕಾರ್ಜುನ ಖರ್ಗೆ ಅವರು?
ಬಾಯ್, ಒಳ್ಳೆ ವಾಗ್ಮಿ,
ಹ್ಮ್
ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ ಪಾರ್ಲಿಮೆಂಟಲ್ಲಿ, ಸಂಘಟನೆ ಇದೆ, ಆಮೇಲೆ ಸಾಮಾಜಿಕ ನ್ಯಾಯಕ್ಕೆ ಅವರು ಜಾಸ್ತಿ ಒತ್ತು ಕೊಡ್ತಾರೆ.
ಹಾಂ
ಅದೆಲ್ಲ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗಿದೆ
ಹಾಂ ಹಾಂ ಅವ್ರಿಗೂ ಅವಕಾಶ ಇದೆಯಾ ಅಂತ?
ಇರ್ಬೋದು.
ಹ್ಞೂ
ಹೋದ ಸಾರಿ ಇನ್ನೊಂದು 15-20 ಸೀಟ್ ಬಂದಿದ್ರೆ ಅವರೇ ಆಯ್ತಿದ್ರಲ್ಲ.
ಹ್ಞೂ ಹ್ಞೂ ಸೊ ಈಗ ಇಷ್ಟು ವರ್ಷ ಪ್ರಧಾನಮಂತ್ರಿಗಳಾದರು ಕಾಂಗ್ರೆಸ್ಸಿಂದ ಜವಾಹರ್ಲಾಲ್ ನೆಹರು ಇದ್ರು, ಇಂದಿರಾ ಗಾಂಧಿ ಇದ್ರು, ಮನಮೋಹನ್ ಸಿಂಗ್ ಇದ್ರು, ಈಗ ಮೋದಿ ಅವರಿದ್ದಾರೆ.
ವೇಸು
ಯಾರು ಮೊದಲನೇ ಸ್ಥಾನ ಕೊಡ್ತೀರಾ ಇಷ್ಟು ಜನದಲ್ಲಿ? ಇಂದಿರಾ ಗಾಂಧಿ, ಜವಾಹರ್ಲಾಲ್ ನೆಹರು, ಮನಮೋಹನ್ ಸಿಂಗ್, ಮೋದಿ.
ಈಗ 55 ವರ್ಷ 60 ವರ್ಷದಿಂದ ಅವರು ಫೌಂಡ್ ಮಾಡುವ ಹೊತ್ತಿಗೆ ಇವೆಲ್ಲ ಮುಂದಕ್ಕೆ ಕಟ್ಟಿ ಮೇಲ್ಮೇಲೆ ಕಟ್ಕೋ ಸಾಧ್ಯ ಆಗೋದು.
ಹ್ಞೂ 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 ಹ್ಞೂ
ಫೌಂಡೇಶನ್ ಬಿಗಿಯಾಗಿ ಹಾಕಿದ್ದಾಗ ಮೇಲ್ಗಡೆ ಕಟ್ಕೊಂಡು ಹೋಗಿ ಸರೋಯ್ತದೆ, ಅದನ್ನ ಮಾಡ್ತಾವ್ರ ಅಷ್ಟೇ.
ಹ್ಞೂ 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 ಇವರಿಷ್ಟರಲ್ಲಿ ಯಾರು ಮೊದಲನೇ ಸ್ಥಾನದಲ್ಲಿ ನಿಂತ್ಕೋತಾರೆ ಪ್ರಧಾನಮಂತ್ರಿಯಾಗಿ?
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇವತ್ತೆಲ್ಲ ಎಷ್ಟು ಖ್ಯಾತಿ ಗಳಿಸ್ಬೇಕು ಅಂತ ಅಂದರೆ ನಾವು ಫೌಂಡೇಶನ್ ಹಾಕಿರೋದ್ರಿಂದ ಇವೆಲ್ಲ ಸಾಧ್ಯ.